ಓ ನಮಃ ಶಿವ, ನಮಸ್ಕಾರ ಗುರುದೇವ. ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ದಾರಿ ತೋರಿಸ್ತಾರೆ, ನೀವು ಇಲ್ಲಿ ನೋಡ್ಬೋದು ನೋಡ್ರಿ. ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ವ್ಯಾಪಾರ ವಹಿವಾಟಕ್ಕೆ ಭಾಳಷ್ಟು ಹೆಸರು ಮಾಡಿರುವಂಥ ಸ್ಥಳ ಈ ಹಳ್ಳಿ. ಈ ಊರ ಒಳಗೆ ವೀರಭದ್ರೇಶ್ವರ ದೇವಸ್ಥಾನ ಕೂಡ ಭಾಳಷ್ಟು ಪ್ರಸಿದ್ಧಿ ಪಡೆದಿರುವಂಥ ದೇವಸ್ಥಾನ ಅದ ರೀ. ಯಾವ ಊರ ಬಗ್ಗೆ ಹೇಳತ್ತೀನಿ ಅಂತ ಹೇಳಿದ್ರೆ, ನಮ್ಮ ಕಲಬುರಗಿ ಜಿಲ್ಲೆಯಿಂದ ಸುಮಾರು ಎಪ್ಪತ್ತು ಕಿಲೋಮೀಟ್ರ್ ಅಂದಾಜು ಡಿಸ್ಟೆನ್ಸ್ ಒಳಗೆ ಇರುವಂಥ ಸುಲೇಪೇಟ್ ಊರಿನ ಬಗ್ಗೆ. ಪ್ರತಿ ವರ್ಷವೂ ಕೂಡ ಯುಗಾದಿ ಅಮಾವಾಸ್ಯೆ ದಿನ ಜಾತ್ರೆ ಸ್ಟಾರ್ಟ್ ಆಗಿ ಸತತ ಒಂದು ತಿಂಗಳು ಕಾಲ ಇಲ್ಲಿ ಭಾಳಷ್ಟು ಇಲ್ಲಿ ವೈಭವದಿಂದ ಜಾತ್ರಾ ಮಹೋತ್ಸವ ಈ ಸುಲೇಪೇಟ್ ಈ ಊರು ಒಳಗೆ ನಡೀತದೆ ರೀ. ಈ ಪುರಾತನ ದೇವಸ್ಥಾನದ ಒಳಗೆ ಇರುವಂಥ ವೀರಭದ್ರೇಶ್ವರ ಮೂರ್ತಿ ಮೂಲಂತ ರಾಮತೀರ್ಥ ಊರು ಊರ ಒಳಗೆ ಇತ್ತಂತ. ರಾಮತೀರ್ಥ ಊರ ಒಳಗೆ ಮಾಟ ಮಂತ್ರ ಎಲ್ಲ ಜಾಸ್ತಿ ಮಾಡ್ತಿದ್ದರು ಅಂತಾರೆ. ಅವರು ತಂದು ಹರಿಯುತ್ತಿದ್ದ ನೀರಿಗೆ ಬಿಕಾಸ್ದಾಗ ಈ ಊರಿನ ಬ ಈ ಊರಿನ ಒಬ್ಬ ವ್ಯಕ್ತಿ ಆ ಮೂರ್ತಿ ಸಿಕ್ಕು ಅದು ನಿಮ್ಮ ಊರಿಗೆ ಬಂದು ನೆಲೆ ಊರ್ತೀನಿ ಅಂತ ಹೇಳಿದಾಗ ಇಲ್ಲಿ ತಂದು ಸ್ಥಾಪನೆ ಮಾಡಲಾಗ್ಯದ. ಕೆಲವೊಂದು ಪ್ರತಿಭೆಗಳು ಅವರ್. ಆ ನೀರಿನ ಒಳಗೆ ಸಿಕ್ಕಂಥ ಮೂರ್ತಿ ಎತ್ತಿನ ಬಂಡಿ ಒಳಗೆ ಇಟ್ಟುಕೊಂಡು ತಂದು ಪ್ರತಿಸ್ಥಾಪನೆ ಮಾಡಲಾಗ್ಯದ ಅಂತ ಹೇಳಿ ಹೇಳ್ತಾರೆ. ಇವತ್ತು ನಾನು ನಿಮಗೆ ಕೊಟ್ಟಂಥ ಸುಲೇಪೇಟ ಊರಿನ ಬಗ್ಗೆ ವೀರಭದ್ರೇಶ್ವರ ದೇವಸ್ಥಾನ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಶುಭವಾಗಲಿ. ಶರಣು ಶರಣಾರ್ಥಿ. ಓ ನಮಃ ಶಿವಾಯ, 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 ಓ ನಮಃ ಶಿವಾಯ.